Kannada Film Chamber ಅಧ್ಯಕ್ಷರು ಎಂ ಎಸ್ ರವೀಂದ್ರ ಅಂತ. ಸೊ ಇದ್ರ ಉದ್ದೇಶ ಕ್ಲಿಯರ್ ಕಟ್ ಆಗಿ ಹೇಳಿದೀವಿ. ಮೈನ್ ಚೇಂಬರ್ ಅಂತ ಏನಿದೆ ವಾಣಿಜ್ಯ ಮಂಡಳಿ, ಫಿಲಂ ಚೇಂಬರ್ ಅಂತ ಏನಿದೆ ಮಾತೃ ಸಂಸ್ಥೆ, ಕಲಾವಿದರಿಗೆ ಸಿನಿಮಾಗೆ ಸಂಬಂಧಪಟ್ಟವ್ರಿಗೆ ತುಂಬಾ ಅನ್ಯಾಯ ಮಾಡ್ತಾ ಇದೆ. ಏನ್ ಅನ್ಯಾಯ ಅಂದ್ರೆ ಅವ್ರಿಗೆ ಸದಸ್ಯತ್ವ ಕೊಡದೇ ಇರೋ ಮೂಲಕ ತುಂಬಾನೇ ಅನ್ಯಾಯ ಮಾಡ್ತಾ ಇದ್ದಾರೆ. ಫಿಲಂ ಚೇಂಬರ್ ಅಲ್ಲಿ ಸರ್ ಮೂರ್ ವಿಂಗ್ ಬಿಟ್ರೆ ಯಾರಿಗೂ ಮೆಂಬರ್ಶಿಪ್ಪೇ ಇಲ್ಲ. ನಾನ್ ಕೇಳೋದೇನು ಅಂದ್ರೆ, ಫಿಲಂ ತೆಗಿಯಕ್ಕೆ ಡೈರೆಕ್ಟರ್ ಬೇಡವಾ, ಕ್ಯಾಮ್ರಾಮ್ಯಾನ್ ಬೇಡವಾ, ಮೀಡಿಯಾ ಬೇಡವಾ, ಮೇಕಪ್ ಮ್ಯಾನ್ ಬೇಡವಾ, ಪ್ರೊಡಕ್ಷನ್ ಬೇಡವಾ? ಅವ್ರಿಲ್ದಂಗೆ ಸಿನಿಮಾ ಆಗ್ಬಿಡುತ್ತಾ? ಯಾಕೆ ನೀವು ಎಂಬತ್ತು ವರ್ಷದಿಂದ ಇತಿಹಾಸದಲ್ಲಿ ಅನ್ಯಾಯ ಮಾಡ್ಕೊಂಡೇ ಬರ್ತಾ ಇದೀರಾ? ಯಾಕೆ ಅವ್ರಿಗೆಲ್ಲ ಮೆಂಬರ್ಶಿಪ್ ನೀವು ಕೊಡ್ತಾ ಇಲ್ಲ? ವಾಣಿಜ್ಯ ಮಂಡಳಿ ಮಾತೃ ಸಂಸ್ಥೆ, ಮಾತೃ ಸಂಸ್ಥೆ ಏನ್ ಕಲಾವಿದರಿಗೆ ಚಿತ್ರರಂಗಕ್ಕೆ ಅನ್ಯಾಯ ಮಾಡೋದೇ ಮಾತೃ ಸಂಸ್ಥೆನಾ? ಫಿಲಂ ಚೇಂಬರ್ ಏನಾಗಿದೆ ಸರ್, ಈ ನಡುವೆ ಯಾವ ಏಳಿಗೆಗೆ ಏನ್ ಕೆಲಸನೂ ಮಾಡ್ತಾ ಇಲ್ಲ ಅವರು. ಫಿಲಂ ಚೇಂಬರ್ ಕೂತ್ಕೊಂಡು ಅಧ್ಯಕ್ಷಗಳಾಗಿರ್ಬೋದು, ಪದಾಧಿಕಾರಿಗಳದು ಶೋಕಿ ಮಾಡುವಂತ ಕೆಲಸ ಆಗೋಗಿದೆ ನಮ್ಮ ಅಧ್ಯಕ್ಷರಿಗೆ. ಫಿಲಂ ಚೇಂಬರ್ ಅಧ್ಯಕ್ಷರು ಗೋವಾ ಕರ್ಕೊಂಡು ಹೋಗಿ ಐವತ್ ಮೂರು ಜನ ಪ್ರೊಡ್ಯೂಸರ್ನ ಪಾರ್ಟಿ ಮಾಡ್ಕೊಂಡು ಹೊಡೆದಾಡ್ಕೊಂಡ್ ಬರ್ತಾರೆ, ಚಿತ್ರರಂಗ ಮರ್ಯಾದೆ ತೆಗಿತಾ ಇದಾರೆ ಅಂದ್ರೆ ಅವ್ರಿಗೆ ಬೇಕಾದ ಓನ್ಲಿ ಅಧಿಕಾರ ಮತ್ತೆ ಶೋಕಿ ಮಾಡುವಂತ ಅಧಿಕಾರ ಅಷ್ಟೇ. ಚಿತ್ರರಂಗ ಏಳಿಗೆಗೆ ಏನೂ ಕೆಲಸ ಮಾಡ್ತಾ ಇಲ್ಲ. ರೀಸೆಂಟ್ ಆಗಿ ರೇಣುಕಾ ಸ್ವಾಮಿಗೆ ಐದು ಲಕ್ಷ ಕೊಟ್ರು ಫಿಲಂ ಚೇಂಬರ್. ಏನು ಕೊಟ್ರು? ರೇಣುಕಾ ಸ್ವಾಮಿ ಯಾರು? ಚಿತ್ರರಂಗಕ್ಕೂ ರೇಣುಕಾ ಸ್ವಾಮಿಗೆ ಏನ್ ಸಂಬಂಧ? ಅವ್ರು ಮೆಂಬರ್ ಆಗಿದಾರ? ಈ ತರ ಯಾವುದು ಹೇಳೋರು ಕೇಳೋರು ಇಲ್ಲದೆ ಅಲ್ಲಿ ಅಧಿಕಾರ ಮಾಡ್ತಾ ಇದ್ದಾರೆ. ಈ ವ್ಯವಸ್ಥೆಗಳು ಫಿಲಂ ಚೇಂಬರ್ ಅಲ್ಲಿ ತುಂಬಾನೇ ಅವ್ರ ಮನ್ಸಿಗೆ ಬಂದಾಗ ಮಾಡ್ತಾ ಇದ್ದಾರೆ. ಸೊ ಇದೆಲ್ಲ ತುಂಬಾ ದುಡ್ಡನ್ನ ಮಿಸ್ಯೂಸ್ ಮಾಡ್ತಾ ಇದ್ದಾರೆ. ಅಧಿಕಾರ ಅವರು ಸರಿಯಾಗಿ ಮಾಡ್ತಾ ಇಲ್ಲ. ಚಿತ್ರರಂಗಕ್ಕೆ ಏಳಿಗೆಗೆ ಏನೋ ಅವರು ಶ್ರಮಿಸ್ತಾ ಇಲ್ಲ. ಇದನ್ನೆಲ್ಲ ನಾವು ಮನಸ್ಸಲ್ಲಿ ಇಟ್ಕೊಂಡು ನಾವು ಕನ್ನಡ ಫಿಲಂ ಚೇಂಬರ್ ಅಂತ ಶುರು ಮಾಡಿದ್ವಿ. ಅಲ್ಲಿ ನೋಡಿ ಮೆಂಬರ್ಶಿಪ್ ಅಲ್ಲೂ ಕೂಡ ಫಿಲಂ ಚೇಂಬರ್ ಅಲ್ಲಿ ಐವತ್ತು ಸಾವಿರದಿಂದ ಒಂದ್ ಲಕ್ಷ ಇದೆ. ನಮ್ಮಲ್ಲಿ ಕೇವಲ ಕಲಾವಿದರಿಗಾಗ್ಬೋದು ಎಲ್ಲಾ ಡಿಪಾರ್ಟ್ಮೆಂಟ್ ಮೆಂಬರ್ಶಿಪ್ ಎರಡ್ ಸಾವಿರ ರೂಪಾಯಿ ಇಟ್ಟಿದ್ದೀವಿ. ಫಿಲಂ ತೆಗಿಬೇಕಾದ್ರೆ ಬ್ಯಾನರು ಟೈಟ್ಲು ರಿಜಿಸ್ಟರ್ ಮಾಡ್ಬೇಕಾದ್ರೆ ನಿರ್ಮಾಪಕರಿಗೆ ಐದು ಸಾವಿರ ರೂಪಾಯಿ ಮೆಂಬರ್ಶಿಪ್ ಇದೆ. ಚಿತ್ರರಂಗಕ್ಕೆ ಎಂಬತ್ತೈದು ವರ್ಷದಿಂದ ಅನ್ಯಾಯ ಮಾಡ್ಕೊಂಡೇ ಬರ್ತಾ ಇದ್ದಾರೆ ಫಿಲಂ ಚೇಂಬರ್ ಅವರು. ಅವ್ರಿಗೆ ಮೆಂಬರ್ಶಿಪ್ ಕೊಡದೇ ಇರೋ ಮುಖಾಂತರ ಅನ್ಯಾಯ ಮಾಡ್ತಾ ಇದ್ದಾರೆ. ಈಗಲೂ ಕೂಡ ಅವರು ಬೈಲ ತಿದ್ದುಪಡಿ ಮಾಡ್ಕೊಂಡು ಅವರು ಮೆಂಬರ್ಶಿಪ್ ಕೊಡ್ಬೋದು, ಅದನ್ನ ಮಾಡ್ತಾ ಇಲ್ಲ ಅವರು. ತುಂಬಾ ಮೀಡಿಯಾಗಳಲ್ಲಿ ತುಂಬಾ ನಾವು ನೋಡ್ತಾ ಇದೀವಿ ಫಿಲಂ ಚೇಂಬರ್ ಎಷ್ಟು ದುರಾಡಳಿತ ಮಾಡ್ತಾ ಇದ್ದಾರೆ. ಅವ್ರು ಶೋಕಿ ಮಾಡ್ಕೊಂಡು ಏನೆಲ್ಲ ಪಾರ್ಟಿಗಳು ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಫಿಲಂ ಚೇಂಬರ್ನ ಬೇರೆ ದಿಕ್ಕಿಗೆ ದಾರಿ ತಪ್ಪಿಸ್ತಾ ಇದ್ದಾರೆ ಅನ್ನೋದು ನಾವ್ ಈ ನಡುವೆ ನೋಡ್ತಾ ಇದೀವಿ. ಚಿತ್ರರಂಗಕ್ಕೆ ಏನು ಒಂದು ಏಳಿಗೆ ಕೆಲಸ ಮಾಡ್ತಾ ಇಲ್ಲ ಈಗಿನ ಅಧ್ಯಕ್ಷರು. ಅವ್ರಿಗೆ ಅಧಿಕಾರ ಬೇಕು ಅಷ್ಟೇ. ಮುಂದೆ ಈ ಅಧಿಕಾರ ಒಂದ್ ವರ್ಷ ಎಲೆಕ್ಷನ್ ನ ಇನ್ನೊಂದು ವರ್ಷ ಅವರ ಅವರೇ ಮುಂದುವರಿಯೋಕ್ಕೋಸ್ಕರ ಎಲ್ಲಾ ಇ ಸಿ ಮೆಂಬರ್ ಐವತ್ತು ಮೂರು ಜನ ಇ ಸಿ ಮೆಂಬರ್ಗಳನ್ನ ಗೋವಾ ಕರ್ಕೊಂಡೋಗಿ ಪಾರ್ಟಿ ಮಾಡ್ಕೊಂಡು ಅಲ್ಲಿ ಒಬ್ರಿಗೊಬ್ರು ಪ್ಲೇಟ್ ಅಲ್ಲಿ ಹೊಡೆದಾಡ್ಕೊಂಡು ಬಂದು ಇಲ್ಲಿ ಒಂದು ನ್ಯಾಯ ಸಂಧಾನ ಮಾಡಿ ಮೀಡಿಯಾದಲ್ಲೆಲ್ಲ ಕರೆಸಿ ಅಲ್ಲೇನೋ ಒಂದು ಗಿಮಿಕ್ ಮಾಡಿ ಚಮಕ್ ಮಾಡೋದು. ಅಲ್ಲೇ ಗೊತ್ತಾಗ್ತದೆ ಅವ್ರಿಗೆ ಏನು ಚಿತ್ರರಂಗದ ಮೇಲೆ ಒಂದು ಚೂರು ಕಾಳಜಿ ಇಲ್ಲ, ಅವ್ರಿಗೆ ಅಧಿಕಾರ ಬೇಕಷ್ಟೇ. ಅದೇ ಐವತ್ತು ಜನ ಇ ಸಿ ಮೆಂಬರ್ ಸೈನ್ ಹಾಕಿದ್ರೆ ನಾನು ಇನ್ನೂ ಒಂದು ವರ್ಷ ಅಧಿಕಾರ ಮುಂದುವರಿಯೋಣ ಅನ್ನೋ ಇಂಟೆನ್ಷನ್ ಮಾತ್ರ ಅವ್ರಿಗಿದೆ ಫಿಲಂ ಚೇಂಬರ್ ಅಧ್ಯಕ್ಷರಿಗೆ. ಇನ್ಯಾವುದೂ ಅವ್ರಿಗೆ ಮನ್ಸಲ್ಲೇ ಇಲ್ಲ. ಚಿತ್ರರಂಗ ಉದ್ಧಾರ ಮಾಡ್ಬೇಕು, ಯಾರಿಗೇನ್ ಕಷ್ಟ ಇದ್ದಾರೆ ಅವ್ರಿಗೆ ಸ್ಪಂದಿಸ್ಬೇಕು.
ಅಲ್ಲ ಸರ್, ಚಿತ್ರರಂಗ ಮುಳುಗೋಗ್ತಿದೆ. ಐವತ್ತು ಇಪ್ಪತ್ತೈದು ಲಕ್ಷ ಖರ್ಚು ಮಾಡ್ಕೊಂಡು ಐವತ್ತ್ ಮೂರು ಜನ ಪ್ರೊಡ್ಯೂಸರ್ನ ಕರ್ಕೊಂಡು ಹೋಗ್ತಾರೆ ಅಂದ್ರೆ ಅದೇ ಇಪ್ಪತ್ತೈದು ಲಕ್ಷ ಎಷ್ಟು ಜನ ಕಷ್ಟದಲ್ಲಿದ್ದಾರೆ ಸರ್ ಇವತ್ತಿನ ದಿನ? ಎಷ್ಟು ನಿರ್ದೇಶಕರು ಕಷ್ಟದಲ್ಲಿದ್ದಾರೆ ಸರ್, ನಿರ್ಮಾಪಕರು ಕಷ್ಟದಲ್ಲಿದ್ದಾರೆ ಸರ್, ಒಬ್ಬ ಕಲಾವಿದರು ಕಷ್ಟದಲ್ಲಿದ್ದಾರೆ. ಅವ್ರ ಮನೆಗೆ ಮೆಡಿಷನ್, ರೇಷನ್, ಒಂದು ಫುಡ್ ಕಿಟ್ ಏನೋ ಒಂದು ಕೊಟ್ರೆ ನೆನ್ಸ್ಕೊಳ್ಳೋದು ಸರ್ ಅವರು. ಅದೇ ಒಬ್ಬ ಅಧ್ಯಕ್ಷ ಮಾಡ್ಬೇಕಾದ ಕೆಲಸ ಸರ್ ಬೇಸಿಕ್ಕು. ಸುಮ್ಮನೆ ಪಾರ್ಟಿ ಮಾಡೋದು, ಗೋವಾ ಕರ್ಕೊಂಡೋಗಿ ಎಂಜಾಯ್ ಮಾಡ್ಕೊಂಡು ಇಪ್ಪತ್ತೈದು ಲಕ್ಷ ಹಾಳು ಮಾಡೋದಲ್ಲ ಸರ್. ಇವತ್ತು ದುಡ್ಡಿಗೆ ಎಷ್ಟು ಕಷ್ಟ ಪಡ್ತಾ ಇದೆ ಸರ್ ಚಿತ್ರರಂಗದ, ಚಿತ್ರರಂಗ ಮುಳುಗೋಗ್ತಿದೆ ಸರ್, ಅಷ್ಟು ಸಮಸ್ಯೆ ಇದೆ. ಶುಗರು ಬಿ ಪಿ ಟ್ಯಾಬ್ಲೆಟ್ಸ್ ತಗೊಳಕ್ಕೆ ಎಷ್ಟೋ ನಿರ್ದೇಶಕರು ಕಲಾವಿದರ ಹತ್ರ ದುಡ್ಡಿಲ್ಲ ಸರ್, ಮನೆ ಬಾಡಿಗೆ ಕಟ್ಟಕ್ಕೆ ದುಡ್ಡಿಲ್ಲ, ಇಷ್ಟು ಕಷ್ಟ ಇದೆ. ಇಷ್ಟು ಕಷ್ಟದಲ್ಲಿ ಅವ್ರು ಐವತ್ತ್ ಮೂರು ಜನ ಪ್ರೊಡ್ಯೂಸರ್ನ ಕರ್ಕೊಂಡೋಗಿ ಇಪ್ಪತ್ತೈದು ಲಕ್ಷ ಖರ್ಚು ಮಾಡ್ಕೊಂಡು ಶೋಕಿ ಮಾಡ್ಕೊಂಡ್ ಬರ್ತಾರೆ ಅಂದ್ರೆ ಅವ್ರಿಗೆ ಚಿತ್ರರಂಗದ ಮೇಲೆ ಇನ್ನೆಷ್ಟು ಕಾಳಜಿ ಇದೆ, ಅವ್ರಿಗೆ ಇನ್ನೆಷ್ಟು ಇಂಟೆನ್ಷನ್ ಇದೆ. ಅವ್ರಿಗೆ ಅಧಿಕಾರ ಅಷ್ಟೇ ಬೇಕು, ಇನ್ನೇನು ಬೇಡ ಅವ್ರಿಗೆ. ಯಾರು ಹೆಂಗಾರ ಆಗ್ಲಿ ಅವ್ರಿಗೆ ಅಧಿಕಾರ ಸಿಕ್ಕಬೇಕು, ಅಧಿಕಾರ ಆಳ್ಬೇಕು, ಅಷ್ಟೇ ಅವ್ರ ಮೈಂಡಲ್ಲಿ ಇದೆ. ಇದನ್ನೆಲ್ಲ ನಾವು ಮನಸ್ಸಲ್ಲಿ ಇಟ್ಕೊಂಡು ಕನ್ನಡ ಫಿಲಂ ಚೇಂಬರ್ ಅಂತ ಡಿಸೆಂಬರ್ ಅಲ್ಲಿ ತೆಗ್ದಿದೀವಿ. ನಮ್ದು ಉದ್ದೇಶಗಳು ತುಂಬಾ ಚೆನ್ನಾಗಿದೆ. ಮುಂದಿನ ದಿನಗಳಲ್ಲಿ ಅಲ್ಲಿ ಏನು ಮಾಡಿದ್ರೆ ತಪ್ಪು ಅದನ್ನ ನಾವು ಮಾಡಬಾರ್ದು. ಇಲ್ಲಿ ಕಲಾವಿದರಿಗೆ ಅವಕಾಶ ಸಿಗ್ಬೇಕು, ಪ್ರತಿಯೊಬ್ಬರಿಗೂ ಮೆಂಬರ್ಶಿಪ್ ಸಿಗ್ಬೇಕು. ಆಮೇಲೆ ನಮ್ಮಲ್ಲಿ ಮೆಂಬರ್ ಆದವ್ರಿಗೆ ಇಮಿಡಿಯೇಟ್ ಆಗಿ ಮೂವತ್ತು ದಿನ ಆದ್ಮೇಲೆ ಅವ್ರಿಗೆ ಎಲೆಕ್ಷನ್ ಅಲ್ಲಿ ವೋಟಿಂಗ್ ಅಥಾರಿಟಿ ಇರುತ್ತೆ. ಚುನಾವಣೆ ಇದೆ, ಎಲೆಕ್ಷನ್ ಇದ್ದಾಗ ನಾವು ವೋಟಿಂಗ್ ರೈಟ್ಸ್ ಕೊಡ್ತೀವಿ, ಅವರು ಸ್ಪರ್ಧೆ ಮಾಡ್ಬೋದು. ಈ ತರ ನಾವೊಂದು ಬೈಲ ಮಾಡಿದೀವಿ. ಆ ಬೈಲದಲ್ಲಿ ಫಿಲಂ ಚೇಂಬರ್ ಮಾಡ್ಕೊಂಡ್ರೋ ಬೈಲದಲ್ಲಿ ಯಾರೊಬ್ಬ ಮೆಂಬರು ಕೂಡ ಮೆಂಬರ್ ಆದ ತಕ್ಷಣ ಅವ್ರಿಗೆ ವೋಟಿಂಗ್ ಇಲ್ಲ, ವೋಟಿಂಗ್ ರೈಟ್ಸ್ ಇಲ್ಲ. ಫಿಲಂ ಸೆನ್ಸರ್ ಆಗಿ ಥಿಯೇಟರ್ ರಿಲೀಸ್ ಆದ್ಮೇಲೆ ವೋಟಿಂಗ್ ರೈಟ್ಸು, ಎರಡು ಸಿನಿಮಾ ಸೆನ್ಸರ್ ಆಗಿ ರಿಲೀಸ್ ಆದ್ಮೇಲೆ ಸ್ಪರ್ಧೆ ಮಾಡೋದು. ಈ ತರ ನೂರೆಂಟು ಬೈಲದಲ್ಲಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಗಳು ಮಾಡ್ಕೊಂಡು ಒಬ್ಬ ಹೊಸಬ ಒಳಿಕೆ ಬರಬಾರ್ದು, ಅದಕ್ಕೆ ಏನೇನ್ ಬೇಕೋ ಎಲ್ಲ ನಿಬಂಧನೆಗಳು ಹಾಕಿಟ್ಕೊಂಡ್ಬಿಟ್ಟವ್ರೆ. ಅಲ್ಲೊಂದು ಸಮಸ್ಯೆ ಇದೆ ಅನ್ನೋ ತರ ಎಲ್ಲ ನಿಬಂಧನೆಗಳು ಹಾಕೊಂಡ್ಬಿಟ್ಟವ್ರೆ. ಒಬ್ಬ ಹೊಸಬ ಅಲ್ಲಿ ಎಂಟ್ರಿನೇ ಆಗಕ್ಕಾಗಲ್ಲ. ಇದು ಅನ್ಯಾಯ ಮಾಡ್ತಾ ಇದ್ದಾರೆ ಚಿತ್ರರಂಗಕ್ಕೆ, ತುಂಬಾ ಅನ್ಯಾಯ ಮಾಡ್ತಾ ಇದ್ದಾರೆ ಫಿಲಂ ಚೇಂಬರ್ ಅವರು. ಎಂಬತ್ತು ವರ್ಷದಿಂದ ಇತಿಹಾಸ ಇದೆ, ತೊಂಬತ್ತು ವರ್ಷ ಇತಿಹಾಸ ಇದೆ ಅಂದ್ರೆ ಮೋಸ ಮಾಡ್ಕೊಂಡು ಬರೋದ್ರ ಮುಖಾಂತರನೇ ಇತಿಹಾಸ ಕ್ರಿಯೇಟ್ ಮಾಡೋರು ಅವರು. ಎಂಬತ್ತು ವರ್ಷ ಇದೆ, ಎಂಬತ್ತೈದು ಇದೆ, ತೊಂಬತ್ತಿದೆ ಅಷ್ಟೇ. ವರ್ಷಗಳು ಮುಂದಕ್ಕೆ ಹೋಗ್ತಾ ಇದೆ, ಅವ್ರಿಗೆ ಅವ್ರ ಮನ್ಸಲ್ಲಿ ಬರ್ತಾ ಇಲ್ಲ. ಸಿನಿಮಾಗೆ ಸಂಬಂಧಪಟ್ಟವ್ರು ಎಲ್ಲರಿಗೂ ನಮ್ಮ ಮೆಂಬರ್ಶಿಪ್ ಕೊಡಬೇಕು. ಒಂದು ಸಿನಿಮಾ ತೆಗೆಯೋಕೆ ಎಲ್ಲರಿಗೂ ನಮ್ಗೆ ಇಂಪಾರ್ಟೆನ್ಸ್ ಬೇಕು. ಪ್ರತಿಯೊಬ್ಬರಿಗೂ ನಾವು ಮೆಂಬರ್ಶಿಪ್ ಕೊಡೋದ್ರ ಮುಖಾಂತರ ಅವ್ರಿಗೆ ನಾವು ಜೀವನದ ದಾರಿಗೊಂದು ನಾವು ದಾರಿದೀಪ ಆಗ್ಬೇಕು, ಕಲ್ಪಿಸ್ಕೊಡ್ಬೇಕು, ಅವಕಾಶ ಕಲ್ಪಿಸ್ಕೊಡ್ಬೇಕು ಅನ್ನೋ ಯಾವ ಇಂಟೆನ್ಷನ್ ಅವ್ರ ಮೈಂಡಲ್ಲೇ ಬರ್ತಾ ಇಲ್ಲ. ಇದು ಫಿಲಂ ಚೇಂಬರ್ ಅವ್ರು ಮಾಡ್ತಾ ಇರೋಂಥ ಘೋರವಾದ ಅನ್ಯಾಯ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್.